ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಿದ್ದೀನಿ ಅಂದರೆ, ಎಸ್ ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿರುವಂಥ ಈ ದೇವಸ್ಥಾನ ವಿಜಯಲಕ್ಷ್ಮಿ ಸ್ಯಾರೀಸು ಅವಿನ್ಯೂ ಮೈನ್ ರೋಡಲ್ಲಿ ನಾನಿವಾಗಿದ್ದೀನಿ. ಸೂಪರ್ ಆಗಿರುವಂಥ ಸೀರೆ ಅಂಗಡಿ, ಹೊಸ ಅಂಗಡಿ. ನೀವೇನು ಇಲ್ಲ, ಒಂದು ನಾಲ್ಕೈದು ಸೀರೆ ಎಲ್ಲ ತಗೋತೀರಾ ಅಂದರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಬರೀ 135 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ಎಷ್ಟೋ ಜನ ನನ್ನ ಕೇಳ್ತಾ ಇದ್ರಿ ಅಲ್ಲ, ಅಕ್ಕ ಅಕ್ಕ ಹೋಲ್ಸೇಲ್ ಪ್ರೈಸಲ್ಲಿ ಓನ್ ಯೂಸ್ಗೆ ನಮಗೆ ಸ್ವಂತವಾಗಿ ಯೂಸ್ ಮಾಡುವಂತಹ ಸೀರೆಗಳೆಲ್ಲ ಬೇಕು ಅಂತ ಅಂಗಡಿ ತೋರಿಸಿ ಅಂತ. ಸೊ ಅದಕ್ಕೆ ಅಂತಲೇ ನಾನು ನಿಮಗೆ ಕರ್ಕೊಂಬಂದಿದ್ದೀನಿ. ಸೂಪರ್ ಅಂದರೆ ಸೂಪರ್ ಆಗಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ನನಗೆ ಪರ್ಸ್ನಲ್ ಆಗಿ ತುಂಬ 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 ಇಷ್ಟ ಆದಂಥ ಸೀರೆ ಅಂಗಡಿ ಇದು. ಆ್ಯಂಡ್ ಯಾರು ಬೇಕಾದ್ರೂ ಬರ್ಬೋದು, ರೆಸ್ಟ್ರಿಕ್ಷನ್ಸ್ ಇಲ್ಲ. 5,000, 10,000 ರೂಪಾಯಿ ಪರ್ಚೇಸ್ ಮಾಡಬೇಕು ಅಂತ ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ಇಲ್ಲ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ರೂಪಾಯಿಗೆ ಬೇಕಾದ್ರೂ ಖರೀದಿ ಮಾಡ್ಕೊಳ್ಳಿ. ಸೂಪರ್ ಅಲ್ಲ? ಸೊ ಈ ಕಡೆ ನೀವು ನೋಡ್ತಾ ಇದ್ರ, ಈ ಬಿಲ್ಡಿಂಗಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಸಿಗುವಂಥದ್ದೇ ಬಂದ್ಬಿಟ್ಟು ವಿಜಯ್ ಲಕ್ಷ್ಮಿ ಸ್ಯಾರೀಸ್ ಅಂತ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ. ನಾನು ಯಾಕೆ ಇಷ್ಟು ಕ್ಲಿಯರಾಗಿ ನಿಮಗೆ ಅಡ್ರೆಸ್ನ ತೋರಿಸ್ತೀನಿ ಅಂದರೆ, ನೀವೆಲ್ಲೂ ಮಿಸ್ಗೈಡ್ ಆಗೋಗದೆ ಹೋಗ್ಲಿ ಅಂತ. ಈ ಸತಿ ಎಸ್ಪೆಷಲಿ ಮದುವೆಗೆ ಗಿಫ್ಟಿಂಗ್ ಪರ್ಪಸ್ಗೆ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಸೀರೆಗಳನ್ನ ತೊಗೊಂಬಂದಿದ್ದಾರೆ. ಅದನ್ನೆಲ್ಲ ಕೂಡ ನಾನು ವೀಡಿಯೋದಲ್ಲಿ ತೋರಿಸಿರ್ತೀನಿ, ಕವರ್ ಮಾಡಿರ್ತೀನಿ. ನೀವು ಕೂಡ ನೋಡಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ. ನನಗಂತೂ ತುಂಬ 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 ಇಷ್ಟ ಆಯಿತು. ಒಳ್ಳೆ ವೆರೈಟಿ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಈ ಸತಿ ನಾನು ನೋಡ್ದಂತೂ ವಾವ್, ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟು ಒಳ್ಳೆ ಒಳ್ಳೆ ಸೀರೆಗಳ ಅನ್ನೋ ಥರ ಇತ್ತು. ನಾನು ಮೊದಲೇ ಹೇಳ್ದಂಗೆ 135 ರೂಪಾಯಿಂದ ಇದ್ದೆ. ನೀವು ಅಂಗಡಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾರಿಗೆ ಬೇಕಾದ್ರೂ ಎಷ್ಟು ಪೀಸ್ ಬೇಕಾದರೂ, ಸಿಂಗಲ್ ಪೀಸ್ ಅಲ್ಲ, ನಾಲ್ಕೈದು ಪೀಸ್ ಮೇಲೆ ಪರ್ಚೇಸ್ ಮಾಡಿದ್ರೆ ಕೊಡ್ತಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್ ಅವರೇ, ಸೂಪರ್ ಆಗಿದ್ದೀವಿ ಮೇಡಮ್.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು ಬಂದು ವಿಜಯಲಕ್ಷ್ಮಿ ಸ್ಯಾರೀಸ್ ಮೇಡಮ್, Chickpet Avenue Road, Ramesh Market, first floor, near by Balaji ದೇವಸ್ಥಾನ ಹತ್ರ ಬಂದು ಬೇಕಾದ್ರೆ ನೀವು ಕಾಲ್ ಮಾಡ್ಕೊಬೋದು.
ಹಾಂ ಹಾಂ okay ಓಕೆ.
ಕಾಂಟ್ಯಾಕ್ಟ್ ಮೇಲೆ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ.
ಹಾಂ.
Okay madam.
So ಇವತ್ತಿನ ಕಲೆಕ್ಷನ್ಸ್ನ ತೋರಿಸ್ತೀರಾ?
ಎಲ್ಲ ಕಲೆಕ್ಷನ್ ನೋಡ್ತೀವಿ ಮೇಡಮ್. ನೋಡಿ, ಎಲ್ಲ ಡಿಫ್ರೆಂಟ್ ವೆರೈಟಿ ಬಂದಿದೆ ಇವಾಗ. ಎಲ್ಲ ಕಮ್ಮಿ ಬಜೆಟ್ ರೇಟಲ್ಲಿ ವ್ಯಾಪಾರ ಮಾಡೋರಿಗೆ ಮತ್ತು ಮದುವೆಗೆ ಸೂಪರಾಗಿರುತ್ತೆ.
ಹಾಂ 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 Super sir. Okay sir.
ಎಲ್ಲ ನ್ಯೂ ಐಟಮ್ ಹೊಸದಾಗಿ ಇವಾಗ ಬಂದಿದೆ ನೋಡಿ, 295 ರುಪೀಸಲ್ಲಿ.
ಹಾಂ, 295.
ಹಾಂ madam, Budget friendly madam ಇದೆಲ್ಲ.
Super sir. ವಾವ್.
ಕೊಡೋರಿಗೆ, ಮದುವೆಗೆ, ಹೋಲ್ಸೇಲ್ ವ್ಯಾಪಾರ ಮಾಡೋರಿಗೆ, ಅವ್ರಿಗೆ ಬಜೆಟ್ ಫ್ರೆಂಡ್ಲಿಯಾಗಿ ಒಳ್ಳೆ ಒಳ್ಳೆ ಐಟಮ್ ತಂದಿದ್ದೀವಿ ಇವತ್ತು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನಾವಿದ್ದೀವಿ ಸೂಪರ್ ಆಗಿರುವಂಥ ವಿಜಯಲಕ್ಷ್ಮಿ ಸ್ಯಾರೀಸಲ್ಲಿ.
ನೋಡಿ ಮೇಡಮ್,
ತುಂಬಾ ತುಂಬಾ ಅಫೋರ್ಡಬಲ್ ರೇಂಜಲ್ಲಿ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ನನಗಂತೂ ಈ ಅಂಗಡಿ ತುಂಬಾ ಫೇವ್ರೇಟ್ ಆಗ್ಬಿಡ್ತು. ಹೊಸ ಅಂಗಡಿ ಅಲ್ವರ, ಹೊಸ ಹೊಸ ಕಲೆಕ್ಷನ್ಸ್ ಆಗ್ತಾನೆ ಇದಾರೆ, ವಿಡಿಯೋಸ್ ಮಾಡ್ತಾನೆ ಇದಾರೆ. Brand new collections, affordable price, ಎಲ್ಲ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ಕೊಡ್ತಾ ಇದ್ರೆ. ನಿಮಗೇನಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ನೋಡ್ರಿ ಏನ್ ಸೂಪರ್ ಆಗಿದೆ ಅಂತ.
ಎಲ್ಲ ಬಜೆಟ್ ಫ್ರೆಂಡ್ಲಿ ಐಟಮ್ ಮೇಡಮ್. ಇವಾಗ ಮದುವೆ ಗಿದ್ವೆ ಕೊಡೋಕ್ಕೆ, ಗೃಹ ಪ್ರವೇಶಕ್ಕೆ, ಹೋಲ್ಸೇಲ್ ವ್ಯಾಪಾರ ಮಾಡೋರಿಗೆ ಬಜೆಟ್ ಫ್ರೆಂಡ್ಲಿಯಲ್ಲಿ ಮೇಡಮ್ ಇವಾಗ.
ಎಸ್ ಸರ್. ಹಾಂ ಹ್ಞೂ Okay sir, super.
ಕಸ್ಟಮರ್ಗೆ ಕಮ್ಮಿ ಬಜೆಟಲ್ಲಿ ಕೊಡೋಣ ಅಂತ ಒಂದು ಸ್ವಲ್ಪ ನೋಡೋಣ ಐಡಿಯಾ ಮಾಡಿದೆ ನೋಡಿ.
ಐಡಿಯಾ ಮಾಡಿದ್ರಾ? ಓಕೆ. ಸೊ ಪ್ರತಿ ಸ್ಯಾರಿಯ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೊಂದು ಸೀರೆನಲ್ಲೂ ನಿಮಗೆ ಏನಿಲ್ಲ ಅಂದ್ರೂ ಕಡಿಮೆ ಅಂದ್ರೂ ಒಂದು 50-60 ಡಿಸೈನ್ಸ್ ಇಟ್ಟಿದ್ದಾರೆ, which is super good.
Minimum 4 to 5 sarees madam. ಹಾಂ, ಮಿಸ್ ಗೈಡ್ ಆಗೋಕೆ ಹೋಗಬೇಡಿ.
ಹ್ಞೂ ಹಾಂ
ಕಾಂಟ್ಯಾಕ್ಟ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನೀವು.
ಹಾಂ
ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ.
ಹ್ಞೂ
ಎಲ್ಲ ಥರ ವೆರೈಟಿ ಸೇವೆ ಮಾಡಿಕೊಡ್ತೀವಿ ಮೇಡಮ್.
ಓಕೆ.
ಎಲ್ಲ ಬಜೆಟ್ ಫ್ರೆಂಡ್ಲಿ, ಇವತ್ತೆಲ್ಲ ಕಮ್ಮಿ ರೇಟಲ್ಲಿ. ಸ್ಟಾರ್ಟಿಂಗ್ ನಮ್ಮ ಹತ್ರ ಬಂದು 165ಇಂದ ಸಿಗುತ್ತೆ.
ಹ್ಞೂ
ಬಟ್ ಇವಾಗ ಏನಂದರೆ ಸ್ವಲ್ಪ ಹೊಸ ವೆರೈಟಿ ಬಂದಿದೆಯಲ್ಲ, ಅದಕ್ಕೆ ಒಂದು 295ಇಂದ ಸ್ಟಾರ್ಟ್ ಮಾಡಿದೆ ಮೇಡಮ್.
ಹ್ಞೂ ಓ ಓಕೆ ಓಕೆ.
165ದು ಬೇಕಾ ನಿಮಗೆ ಸಿಗುತ್ತೆ
ಹ್ಞೂ
ನೋಡಿ. ಎಲ್ಲ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ, ಫುಲ್ ವೆರೈಟಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಫೇಶಿಯಲ್ ಡಿಸೈನ್ಸ್ ಬರುತ್ತೆ ಮೇಡಮ್.
ಹ್ಞೂ
ಸೂಪರ್ ಸೂಪರ್ ಡಿಸೈನ್ ಸಿಗುತ್ತೆ. ಇದರಲ್ಲಿ ಮಿನಿಮಮ್ 40-50 ಡಿಸೈನ್ಸ್ ಬರುತ್ತೆ. ಸದ್ಯಕ್ಕೆ ನಾವು ವೀಡಿಯೋದಲ್ಲಿ ಬರೀ ಒಂದು 10 ಡಿಸೈನ್ ತೋರಿಸ್ತೀವಿ, ಯಾಕಂದರೆ ಎಲ್ಲ ತೋರ್ಸೋಕ್ಕಾಗಲ್ಲ, ವೀಡಿಯೋದಲ್ಲಿ ತುಂಬ ಲೆಂತ್ ಆಗೋಗ್ಬಿಡುತ್ತೆ.
ಓಕೆ. ಹಾಂ, ಕರೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂಥ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಲ್ಲ ನ್ಯೂ ಡಿಸೈನ್ಸ್ ಮೇಡಮ್, ಫ್ಯಾನ್ಸಿಯಾಗಿ ಸಿಗುತ್ತೆ ನಿಮಗೆ.
ಹಾಂ ಹಾಂ
ತುಂಬ ವೆರೈಟಿ ಇದೆ ನಮ್ಮ ಹತ್ರ.
ಹ್ಞೂ
Only for wholesale.
ಹ್ಞೂ
Minimum 4 to 5 sarees ತೊಗೊಬೇಕು ನೀವು.
ಹ್ಞೂ
ಎಲ್ಲ different new type fancy, contrast blouse, contrast pallu ಬರ್ತಾ ಇದ್ರಲ್ಲೆಲ್ಲ ಎಲ್ಲ ಡಿಫ್ರೆಂಟ್ ಥರ ಇದೆ ಐಟಮ್ ನೋಡಿ.
ಹ್ಞೂ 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 ಸೂಪರ್ ಆಗಿದೆ ಸರ್ ಈ ಕಲೆಕ್ಷನ್ಸ್, ನನಗೆ ತುಂಬ ಇಷ್ಟ ಆಯಿತು.
ಏಕ್ದಮ್ different designs madam. ಡೈಲಿ ವೆರೈಟಿ ಚೇಂಜಸ್ ಬರ್ತಾ ಇರುತ್ತೆ ಮೇಡಮ್.
ಹಾಂ
ಡೈಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ ವಾಟ್ಸಪ್ಪಲ್ಲಿ.
ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್.
ಇದು ನೋಡಿ ಮೇಡಮ್, ಡಿಫ್ರೆಂಟ್ ಐಟಮ್ ಹೊಸ ಬಜೆಟ್ ಫ್ರೆಂಡ್ಲಿಯಲ್ಲಿ 495 rupees.
ಹಾಂ ಓಕೆ. ಹಾಂ ಹಾಂ ಬರೀ 495?
495 rupees madam, budget friendly.
super. ಹಾಂ ಹಾಂ ಹಾಂ
ಮದುವೆಗಿದೆ ಕೊಡೋಕ್ಕೆ ಮತ್ತು ಹೋಲ್ಸೇಲ್ ವ್ಯಾಪಾರ ಮಾಡೋರಿಗೆ ಸಖತ್ ಚೆನ್ನಾಗಿರುತ್ತೆ.
ಹಾಂ ಹಾಂ super.
495 rupees.
Okay, so friends ನೋಡ್ತಾ ಇದ್ರಲ್ಲ, ಬರೀ 495 ರುಪೀಸ್ಗೆ ಈ ಸೀರೆ ಸೂಪರ್ ಆಗಿದೆ. ಟಾಪ್ ಡೈ ಸೀರೆ ಅಂತ ಹೇಳ್ತೀವಲ್ಲ, ಅಂತ ಕಲೆಕ್ಷನ್ಸು.
ಬಟ್ ಇದು ಪ್ರೀಮಿಯಂ ಕ್ವಾಲಿಟಿ ಮೇಡಮ್. ಹಾಂ, ಅದರಲ್ಲಿ ಡಿಫ್ರೆಂಟಾಗಿ ಪ್ರೀಮಿಯಂ ಕ್ವಾಲಿಟಿ ಬರ್ತಾ ಇದು.
ಹಾಂ ಎಸ್, ಬಟ್ ಇದೆಲ್ಲ ಬಂದ್ಬಿಟ್ಟು ನೀವು ಅಂಗಡಿಗಳಲ್ಲೆಲ್ಲ ಹೋದ್ರಿ ಅಂದ್ರೆ ನಿಮಗೆ ಸಿಗುತ್ತೆ. ಇದೆಲ್ಲ 700-800 ರೂಪಾಯಿ ಪ್ರೈಸ್ ಇರುತ್ತೆ.
800 ರೂಪಾಯಿಗೆ ಬಜೆಟ್ ಫ್ರೆಂಡ್ಲಿಯಲ್ಲಿ 495 ರುಪೀಸ್.
ಬಟ್ ಇಲ್ಲಿ ಬಂದ್ಬಿಟ್ಟು ನಮಗೆ ಬರೀ 495 ರುಪೀಸ್, 495 ರೂಪಾಯಿಗೆ ಈ ಸೀರೆಗಳನ್ನ ನಿಮ್ದಾಗಿಸ್ಕೊಳ್ಬೋದು. ಸೀರಿಯಸ್ ಆಗಿ ಹೇಳ್ತೀನಿ, ನೀವು ಕಂಪ್ಯಾರಿಟಿವ್ಲಿ ಬೇರೆ ಅಂಗಡಿಗಳಿಗೂ ಇಲ್ಲಿಗೂ ಹೋಲ್ಸಿದ್ರೆ 200-300 ರೂಪಾಯಿ ಧಾರಾಳವಾಗಿ ಕಡಿಮೆ ಸಿಗುತ್ತೆ ಒಂದೊಂದು ಸೀರೆಗಳ ಮೇಲೂ.
ಆರಾಮಾಗಿ
ನೀವು ರೀಸೇಲ್ ಪರ್ಪಸ್ ಅಲ್ಲಿ ಬೇಕಾದ್ರೂ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಆರ್ ಎಲ್ಸ್ ನಿಮ್ಮ ಓನ್ ಯೂಸ್ಗೆ ಒಂದು 4-5 ಸೀರೆ ನಾವು ಧಾರಾಳವಾಗಿ ತಗೋತೀವಿ ಅಂತಂದ್ರೂ ಕೂಡ ನೀವು ಬಂದು ಈಸಿಯಾಗಿ ಖರೀದಿ ಮಾಡ್ಕೋಬಹುದು. ತುಂಬಾ ತುಂಬಾ ಚೆನ್ನಾಗಿದೆ.
ಏಕ್ದಮ್ ಡಿಫ್ರೆಂಟ್ ಐಟಮ್ ಮೇಡಮ್.
ಹ್ಮ್
ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಬೇಕಾ ವಿಡಿಯೋ ಕಾಲ್ ಆಪ್ಷನ್ಸ್ ಕೂಡ ಇದೆ ಮೇಡಮ್.
ಹಾಂ ಸರ್.
ಬೇಕಾ ನಾವು ಕೊರಿಯರ್ ಕೂಡ ಮಾಡ್ಕೊಡ್ತೀವಿ.
ಹ್ಞೂ
But GST compulsory ಇರುತ್ತೆ ಮೇಡಮ್.
ಹ್ಞೂ
ಎಲ್ಲ ಡಿಫ್ರೆಂಟ್ ವೆರೈಟಿ ಮೇಡಮ್ ಇದು.
ಹ್ಞೂ
ಫಸ್ಟ್ ಕ್ಲಾಸಾಗೆ ತುಂಬ ವೆರೈಟಿ ಸಿಗುತ್ತೆ ಇದ್ರಲ್ಲಿ ನೋಡಿ.
ಹ್ಞೂ
Light colours, dark colours,
wow, ಹಾಂ ಹಾಂ, ಚೆನ್ನಾಗಿದೆ ಸರ್. ಎಲ್ಲ ಸೀರೆಗಳು ಸೂಪರ್ ಆಗಿದೆ, ಕಲರ್ಫುಲ್ ಆಗಿದೆ.
ಏಕ್ದಮ್ ಡಿಫ್ರೆಂಟ್ ಐಟಮ್ ಮೇಡಮ್.
ಹಾಂ
ಇದೆಲ್ಲ ಬಜೆಟ್ ಫ್ರೆಂಡ್ಲಿಯಲ್ಲಿ ನಿಮಗೆ
ಹ್ಞೂ
ಡಿಫ್ರೆಂಟಾಗಿ.
ಹ್ಞೂ
ಬಂದು ನೋಡಿ ಮೇಡಮ್, ಇದು ಒಂದು ಟೈಪ್ ಡಿಫ್ರೆಂಟಾಗಿ ಇದೆ.
ಹ್ಞೂ
ಇದು ಕೂಡ 495 rupees.
495 rupees.
Cotton silk type ಬರುತ್ತೆ.
ವಾವ್ ಸರ್, ಇದು ಸೂಪರ್ ಆಗಿದೆ ಸರ್.
ಸೂಪರಾಗಿದೆ ನೋಡಿ ಮೇಡಮ್, ಬಜೆಟ್ ಫ್ರೆಂಡ್ಲಿಯಲ್ಲಿ 495 ರುಪೀಸ್.
ಸರ್ ಈ ಸೀರೆ ನನಗೆ ಒಂದು ಕೊಟ್ಬಿಡಿ ಸರ್, ಚೆನ್ನಾಗಿದೆ,
ತಗೊಳ್ಳಿ ಮೇಡಮ್, ನಿಮಗೆ ತಗೊಳ್ಳಿ ಅದೇನಂತೆ.
ಗ್ರ್ಯಾಂಡ್ ಆಗಿದೆ.
ನೋಡಿ ಮೇಡಮ್, ಇದು ಬ್ಲೌಸ್ ಬರುತ್ತೆ.
ಓಕೆ ಓಕೆ, ಸೂಪರ್ ಆಗಿದೆ ಸರ್. ಸರ್ ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ sir?
ಕಲರ್ಸ್ Combination ಎಲ್ಲ ಸಿಗುತ್ತೆ ಮೇಡಮ್ ನಿಮಗೆ, ಒಳ್ಳೆ ಒಳ್ಳೆ ಕಲರ್ ಸಿಗುತ್ತೆ.
ಹಾಂ, ಸಾಫ್ಟ್ ಆಗಿದೆ ರೀ. 495 ರೂಪಾಯಿಗೆ ಇಷ್ಟು ಸಾಫ್ಟ್ ಆಗಿ ಇಷ್ಟು ಬ್ಯೂಟಿಫುಲ್ ಆಗಿ ಸೀರೆಗಳು ಬೆಸ್ಟ್ ಅಂತ ಹೇಳ್ಬೋದು.
ಏಕ್ದಮ್ ಸ್ಮೂತಾಗಿ ಮೇಡಮ್. ನೋಡಿ 495 ರುಪೀಸ್. ಇದರಲ್ಲಿ ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ.
ಹಾಂ ಹ್ಞೂ
ಒಳ್ಳೆ ಒಳ್ಳೆ ಡಿಸೈನ್ಸ್ ಕಲರ್ಸ್ ಬರುತ್ತೆ. 495 rupees madam.
ಹ್ಞೂ ಇದನ್ನು ಸರ್?
ನೋಡಿ. ಹಾಂ ಮೇಡಮ್, ಇದು 495 ರುಪೀಸ್.
ವಾವ್, ಲೈಟ್ ಕಲರ್ಸ್ ಕೂಡ ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಬೇಕಂದರೆ ಈ ಕಲೆಕ್ಷನ್ಸ್ ಎಲ್ಲ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಬಿಡಿ. ಸೂಪರ್ ಆಗಿದೆ. ನನಗೆ ಗೊತ್ತಿಲ್ಲ ಈ ಪ್ರೈಸ್ಗೆ ಈ ಸೀರೆ ಎಲ್ಲಿ ಸಿಗುತ್ತೆ ಅಂತ, ಬಟ್ ನಮ್ಮ ವಿಜಯಲಕ್ಷ್ಮಿ ಸ್ಯಾರೀಸಲ್ಲಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಸೀರೆಗಳನ್ನ ಕೊಡ್ತಾ ಇದ್ದಾರೆ.
ಏಕ್ದಮ್ ಡಿಫ್ರೆಂಟ್ ಐಟಮ್ ಮೇಡಮ್. ಇವತ್ತೆಲ್ಲ ಬಜೆಟ್ ಫ್ರೆಂಡ್ಲಿಯಲ್ಲಿ ಮೇಡಮ್, ಏಕ್ದಮ್ ರೀಸನಬಲ್ ರೇಟ್.
ಹ್ಞೂ ಓಕೆ,
ನಾವು ದುಡಿಯೋದು ಬರೀ 10-20 ರೂಪಾಯಿ ಮೇಡಮ್, ಬಟ್ ಬಜೆಟ್ ಫ್ರೆಂಡ್ಲಿಯಾಗಿ ಕೊಡ್ತಾ ಇದೆ ನಿಮಗೆ.
ಹೌದು, Super sir.
ಇದು ಒಂದು ನೋಡಿ madam, different item,
ಹ್ಞೂ wow,
625 rupees.
625 rupees, ಏಕ್ದಮ್ ಪ್ರೀಮಿಯಂ ಇದೆ, ಬಡ್ಜೆಟ್ ಫ್ರೆಂಡ್ಲಿ ರೀ.
ಹಾಂ, ಗ್ರ್ಯಾಂಡಾಗಿ ಏಕ್ದಮ್ ಡಿಫ್ರೆಂಟಾಗಿ
ನೀವು ಇಲ್ಲಿ ಏನು ತಗೊಂಡ್ರು ವಿಜಯಲಕ್ಷ್ಮಿ ಸ್ಯಾರೀಸ್ ಅಂದ್ರೇ ಬಡ್ಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು.
625 ರುಪೀಸ್.
ತುಂಬ ತುಂಬ ಯೂನಿಕ್ ಆಗಿದೆ. Brand new collections, 625 rupees with ನಿಮಗೆ ಬುಟ್ಟ ಬ್ಲೌಸ್ ಬರುತ್ತೆ ನೋಡಿ.
ನೋಡಿ, ಇದು ಬ್ಲೌಸ್ ಬರುತ್ತೆ ಮೇಡಮ್ ಅವರೇ, ಏಕ್ದಮ್ ಡಿಫ್ರೆಂಟ್ ಬ್ಲೌಸ್.
ಚೆನ್ನಾಗೈತೆ ಸರ್ ಇದನ್ನು.
ನೋಡಿ ಮೇಡಮ್ ಅವರೇ, ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ. ಇದರಲ್ಲಿ ಮಿನಿಮಮ್ 5 to 10 designs ಬರುತ್ತೆ.
ಹ್ಞೂ ಹ್ಞೂ
625 rupees.
Okay, ಹಾಂ
GST separate ಇರುತ್ತೆ. ಮತ್ತು ಕೊರಿಯರ್ ಚಾರ್ಜಸ್ ಬೇಕಾ, ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಮಿನಿಮಮ್ 4 to 5 saris ನೀವು ತೊಗೊಬೇಕು.
ಓಕೆ ಓಕೆ, ಆದರೆ ಮಿಕ್ಸ್ ಮ್ಯಾಚ್ ಮಾಡಿ ತೊಗೋಬೋದಲ್ಲ ಸರ್?
ಹಾಂ, ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಬೋದು ಮೇಡಮ್, ಅದೇನಿಲ್ಲ.
ಹಾಂ
ಇದರಲ್ಲೆಲ್ಲ ಮಿಕ್ಸ್ ಮ್ಯಾಚ್ ನೀವು ಮಾಡ್ಕೊಂಡು ತೊಗೊಬೋದು ಆರಾಮಾಗೆ.
ಹ್ಞೂ
ಬಟ್ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಕೊಡ್ತಾ ಇದೆ ಮೇಡಮ್ ಇವತ್ತು 625 ರುಪೀಸ್.
ಹ್ಞೂ ಎಲ್ಲ ಸೀರೆಗಳು ಸಖತ್ತಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು.
ಸೂಪರಾಗಿ ಸಿಗುತ್ತೆ ಮೇಡಮ್. ತುಂಬ ವೆರೈಟಿ ಬಂದಿದೆ ಇವಾಗ, ಎಲ್ಲ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಇವತ್ತು.
ಹಾಂ ಓಕೆ
ಬಟ್ ಬೇಗ ಬಂದಷ್ಟು ಬೇಗ ಸಿಗುತ್ತೆ.
ಹ್ಞೂ
ಆಮೇಲೆ ವೆರೈಟಿ ಚೇಂಜಸ್ ಆಗ್ತಾ ಇರುತ್ತೆ, ಯಾಕಂದರೆ ನಮಗೆ ಡೈಲಿ ಅಪ್ಡೇಟ್ ಬರ್ತಾ ಇರುತ್ತೆ.
ಓಕೆ, ನೋಡಿ ಫ್ರೆಂಡ್ಸ್, ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ನೋಡಿ, ಇದು ಬೇರೆ, ಇದು ಬೇರೆ, ಇದು ಬೇರೆ ಅಂತ ಅಷ್ಟು ವೆರೈಟೀಸ್ ಇಟ್ಟಿದ್ದಾರೆ.
ಏಕ್ದಮ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ ಮೇಡಮ್. ಡಿಫ್ರೆಂಟ್ ಡಿಸೈನ್ಸ್
ಎಲ್ಲ ರನ್ನಿಂಗ್ ಐಟಮ್ಸು. ಇದು ಯಾವುದು ನೀವು ತಗೊಂಡೋದ್ರೆ ಹಳೇದು ಅಂತ ಯಾರು ಹೇಳೋದೇ ಇಲ್ಲ. ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಇವಾಗ ಟ್ರೆಂಡಲ್ಲಿರೋ ವೆರೈಟೀಸ್.
ಎಲ್ಲ ನ್ಯೂ ಡಿಸೈನ್ಸ್ ಮೇಡಮ್. ನೋಡಿ ಮೇಡಮ್,
ಸೂಪರ್ ಸರ್.
ಏಕ್ದಮ್ ಡಿಫ್ರೆಂಟ್ ಡಿಸೈನ್.
ಎಷ್ಟು ಸರ್ ಇದ್ರ ಬೆಲೆ?
625 rupees madam.
Okay sir.
Different cotton silk item madam, ಏಕ್ದಮ್ different ಆಗಿದೆ.
Okay. ಹಾಂ ಹಾಂ
610 rupees, 610 rupees.
610 rupees. Wow, ತುಂಬ ಗ್ರ್ಯಾಂಡ್ ಆಗಿದೆ sir.
Full zari type ಬರುತ್ತೆ, ಪ್ರಿಂಟೆಡ್ ಇಲ್ಲ, ಇದೆಲ್ಲ ಜರಿ ಟೈಪ್ ಇದೆ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, all over sari full grand ಆಗಿರುವಂಥ ಝರಿ ಸಿಲ್ಕ್ ಸ್ಯಾರಿ ತುಂಬ ತುಂಬ ಚೆನ್ನಾಗಿದೆ.
610 rupees only,
ಇದಕ್ಕೂ ಅಷ್ಟೇ ಬುಟಾ ಬ್ಲೌಸ್ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇದೆ, ಯೂನಿಕ್ ಆಗಿದೆ. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
610 rupees only, 610 rupees madam.
ಇದರಲ್ಲೂ ನಿಮಗೆ ಡಾರ್ಕ್ ಶೇಡ್ಸು ಇದೆ, ಲೈಟರ್ ಶೇಡ್ಸ್ ಇದೆ.
Dark shade, light shades ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮ್.
ಏನಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ ಸೀರೆ.
ನೋಡಿ ಮೇಡಮ್, ಇದು ಲೈಟ್ ಶೇಡ್ಸ್, ಏಕ್ದಮ್ ಡಿಫ್ರೆಂಟ್ ಕಲರ್ಸ್ ಡಿಸೈನ್ ಸಿಗುತ್ತೆ ನಿಮಗೆ. 610 rupees.
Perfect. So friends, ಯಾರಿಗಾರು ಬೇಕಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಾಂ ಮೇಡಮ್, ಇದು ನೋಡಿ ಮೇಡಮ್, ಇದು ರೇಷ್ಮೆ ಸೀರೆ ಥರ ಡಿಫ್ರೆಂಟಾಗಿ ಏಕ್ದಮ್ ಸ್ಮೂತ್ ಬಟ್ಟೆ.
ಓಕೆ.
625 rupees, 625 rupees.
625 rupees. Okay.
ರೇಷ್ಮೆ ಸೀರೆನೇನಿಲ್ಲ, ಇದ್ರ ಮೇಲೆ ಹಂಗಿದೆ ಡಿಸೈನ್, ಸೇಮ್ ರೇಷ್ಮೆ ಥರ, ಬಟ್ ಡೂಪ್ಲಿಕೇಟ್ ಕಾಪಿ ಇದು ಎಲ್ಲ.
Okay,
625 rupees.
super. So friends ನೋಡ್ತಾ ಇದ್ರಲ್ಲ, ಸೇಮ್ ರೇಷ್ಮೆ ಸೀರೆ ಥರನೇ ಲುಕ್ ಕೊಡುವಂಥದ್ದು. 625 ರುಪೀಸ್ಗೆ ಈ ಸೀರೆಗಳನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬ ತುಂಬ ಚೆನ್ನಾಗಿದೆ.
ನೋಡಿ ಮೇಡಮ್, ಡಿಫ್ರೆಂಟ್ ಐಟಮ್ ಮೇಡಮ್, 625 rupees. ತುಂಬ ವೆರೈಟಿ ಸಿಗುತ್ತೆ,
ಈ ಸತಿ ತೋರಿಸಿರೋ ಎಲ್ಲ ಕಲೆಕ್ಷನ್ಸು ಚೆನ್ನಾಗಿದೆ. ಎಲ್ಲ ಅಕೇಶನ್ಸ್ಗೆ ಫಂಕ್ಷನ್ಸ್ ಜಾಸ್ತಿ ಇದೆ ಅಲ್ವ್ರಾ.
ಬಟ್ ಬಜೆಟ್ ಪ್ರಿಂಟಿಯಲ್ಲಿ ಮೇಡಮ್ ಇವತ್ತು ತೋರಿಸಿದೆ ನಿಮಗೆ.
ಇವಾಗ ನೀವು ನೋಡ್ಬೋದು, ಬರ್ತಾ ಬರ್ತಾ ತುಂಬ ಪತ್ರಿಕೆಗಳು ಬರ್ತಾನೆ ಇದೆ ನಮ್ಮನೇಲೂ ಅಷ್ಟೇ.
ಹಾಂ,
ಸೊ ಹಾಗಿರ್ಬೇಕಾದ್ರೆ ಇದೆಲ್ಲ ನೀವು ತಗೊಂಡ್ರಿ ಅಂದ್ರೆ ಆರಾಮ್ಸೆ ಉಡ್ಬೋದು. ಎಲ್ಲ ಫಂಕ್ಷನ್ಸ್ಗೂ ಒಂದೊಂದು ಸತಿಗೆ ಒಂದೊಂದು ಫಂಕ್ಷನ್ಗೂ ಒಂದೊಂದು ಸ್ಯಾರಿ ಉಟ್ಕೊ ಹೋಗ್ಬೋದು.
ಆಮೇಲೆ ನೋಡಿ ಮೇಡಮ್, ಇದು ಪೋಚಂಪಲ್ಲಿ ಡಿಸೈನ್, ಇದು 725 rupees madam.
ಹಾಂ ಸರ್, ಇದೆಷ್ಟು ಸರ್? 725 rupees.
Pochampally
Wow, ಚೆನ್ನಾಗಿದೆ ಸರ್.
Pochampally design ಬರುತ್ತೆ, ಏಕ್ದಮ್ ಸ್ಮೂತ್ ಬಟ್ಟೆ ಬರುತ್ತೆ ಮೇಡಮ್. 725 rupees. ಹಾಂ Madam, ಇದು ಬ್ಲೌಸ್ ಬರುತ್ತೆ.
725 rupees. Super. Okay.
Different and different madam, ಇದು ಹೊಸ ಟೈಪ್
ಓಕೆ.
ನೋಡಿ, ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ ನಿಮಗೆ.
ಇವತ್ತೆಲ್ಲ ಬಜೆಟ್ ಫ್ರೆಂಡ್ಲಿಯಲ್ಲಿ ಮೇಡಮ್ ನಿಮಗೆ ಫುಲ್ ಒಳ್ಳೆ ಒಳ್ಳೆ ವೆರೈಟಿ ಕಮ್ಮಿ ಬೆಲೆಯಲ್ಲಿ.
<laughs> ಎಸ್, ಎಲ್ಲ ಗ್ರ್ಯಾಂಡ್ ಆಗು ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಇವಾಗ ಮೇನ್ ಅದೇನೆ ಫಂಕ್ಷನ್ಸ್ಗಳಿಗೆ ವೇರ್ ಮಾಡ್ಕೊಂಡು ಹೋಗ್ಬೋದು.
ಇದೆಲ್ಲ ಮಾರೋರು ಇದ್ರೆ ಬೇಕಾದ್ರೆ ಆರಾಮಾಗಿ ದುಡಿಬೋದು ಮೇಡಮ್.
ನೀವು ಒಂದು ನಾಲ್ಕೈದು ಸೀರೆ ನೀವು ಧಾರಾಳವಾಗಿ ಬಂದು ತೊಗೊಂಡೋದ್ರೆ ಬ್ಲೌಸ್ ಹೊಲ್ಸ್ಬಿಟ್ರಿ ಅಂತ ಇಟ್ಕೊಳ್ಳಿ, ಎಷ್ಟು ಫಂಕ್ಷನ್ಸ್ ಬೇಕಾದರೂ ನೀವು ಇದರಲ್ಲೇ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ.
ಎಲ್ಲ ಡಿಫ್ರೆಂಟ್ ಮೇಡಮ್,
ಇದು ಮಾತ್ರ ಅಲ್ಲದೆ ಸೇಲ್ ಅವರು ಯಾರಾದರೂ ಸೇಲ್ ಮಾಡೋರು ಇದ್ದೀರಾ ಅಂದರೆ ಅವ್ರಿಗೂ ಕೂಡ ಇಲ್ಲಿ ಕಲೆಕ್ಷನ್ಸ್ ಇದೆ. ಬನ್ನಿ, ಹೊಸದಾಗಿ ವ್ಯಾಪಾರ ಮಾಡಬೇಕು, ನಮ್ಮ ಹತ್ರ ದುಡ್ಡು ಕಡಿಮೆನೇ ಇದೆ, ಒಂದು 2000 3000 ರೂಪಾಯಿಗೆ ಸೀರೆ ತಗೊಂಡೋಗಿ ಧಾರಾಳವಾಗಿ ತಗೊಂಡೋಗಿ, 2000 ರೂಪಾಯಿ ತಗೊಳ್ಳಿ, 3000 ರೂಪಾಯಿ ತಗೊಳ್ಳಿ, 4000 ರೂಪಾಯಿ ತಗೊಂಡೋಗಿ ಸ್ಟಾರ್ಟ್ ಮಾಡಿ, ಆಮೇಲೆ ಬಿಸ್ನೆಸ್ ಚೆನ್ನಾಗೈತಾ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆರಾಮಾಗೆ. ಬಲ್ ನೋಡಿ ಮೇಡಮ್ ಇದು.
ಸೊ ಇದೆಲ್ಲ ಬಂದ್ಬಿಟ್ಟು 725 ಅಲ್ಲ ಸರ್?
ಹಾಂ ಮೇಡಮ್, 725 ರುಪೀಸ್.
ಇವಾಗ ಕೈಯಲ್ಲಿರೋದು ಇದೆಷ್ಟು ಸರ್?
ಇದು ಒಂಥರ ಡಿಫ್ರೆಂಟ್ ಮೇಡಮ್. ಇದು ಬಂದು 550 ರುಪೀಸ್.
550ನಾ?
ಹಾಂ ಮೇಡಮ್, 550 ರುಪೀಸ್.
ಏನು ಸರ್ ಹೇಳ್ತೀರಾ, ಇಷ್ಟು ಚೆನ್ನಾಗಿದೆಯಲ್ಲ.
ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಿಂಗೆ ಬರುತ್ತೆ ನೋಡಿ. Different digital type, ಸ್ಮೂತ್ ಬಟ್ಟೆ ಬರುತ್ತೆ.
super ಆಗಿದೆ ಸರ್. ಹಾಂ,
525 ರುಪೀಸ್.
ಓಕೆ, nice sir.
ಇದು ಬ್ಲೌಸ್. Colour ಕೂಡ ನೋಡಿ ಮೇಡಮ್, ಡಿಫ್ರೆಂಟ್ ಕಲರ್ ಸಿಗುತ್ತೆ. Minimum design changes ಬರುತ್ತೆ, ತುಂಬ ಡಿಸೈನ್ಸ್ ಬರುತ್ತೆ ಇದರಲ್ಲಿ.
Colour combination unique ಆಗಿದೆ. ಹಾಂ, ಹ್ಞೂ
ವಿಡಿಯೋದಲ್ಲಿ ಬರೀ ಒಂದು ಡಿಸೈನ್ ತೋರಿಸ್ತೀವಿ ನಾವು, ಡಿಸೈನ್ಸ್ ಬೇಕಾ ತುಂಬ ಸಿಗುತ್ತೆ ನಿಮಗೆ.
ಹ್ಞೂ ಓಕೆ,
ನೋಡಿ ಮೇಡಮ್, ಇಷ್ಟು ಡಿಸೈನ್ಸ್ ಬರುತ್ತೆ ನೋಡಿ.
ಸೂಪರ್ ಆಗಿದೆ ಸರ್. ಇದು ಕೂಡ ಎಷ್ಟು ಅಂದರೆ ಹೇಳಿದ್ರೆ
550 ರುಪೀಸ್.
550.
ಹಾಂ ಮೇಡಮ್.
ಸೊ ಫ್ರೆಂಡ್ಸ್ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.